Survey number three seventy five ವಿಸ್ತೀರ್ಣ ಮೂರು ಎಕರೆ ಹದಿನೇಳು ಗುಂಟೆಯಲ್ಲಿ ವಿನ್ಯಾಸ ನಿವೇಶನಗಳನ್ನು ಬಿಡುಗಡೆ ಮಾಡಿದ್ದು, ಸದರಿ ಜಾಗದಲ್ಲಿ ಯಾವುದೇ ರಸ್ತೆ, ಚರಂಡಿ ಕಾಮಗಾರಿ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯವಿಲ್ಲದೆ ಹಾಗೂ ಪೂರ್ತಿ ನಿವೇಶನಗಳನ್ನು ಬಿಡುಗಡೆ ಮಾಡಿದ್ದು, ಲೇಔಟ್ ನಿರ್ಮಿಸುವಾಗ ಸರ್ಕಾರ ಯಾವುದೇ ಆದೇಶ ಹಾಗೂ ನಿಯಮಗಳನ್ನು ಪಾಲಿಸದೆ ಕಾನೂನು ಬಹಿರಂಗವಾಗಿ ಲೇಔಟ್ ನಿರ್ಮಿಸಿರುವುದರಿಂದ ನಿವೇಶನ ಪಡೆದವರು ಬಹಳ ತೊಂದರೆಗೆ ಒಳಗಾಗಿರುತ್ತಾರೆ. ಆದುದರಿಂದ ಬಿಡುಗಡೆಗೊಳಿಸಿದ ನಿವೇಶನಗಳನ್ನು ಹಿಂಪಡೆದು ಮತ್ತು ನಿವೇಶನಗಳನ್ನು ಬಿಡುಗಡೆ ಮಾಡಿದ್ದ ಸಂಬಂಧಪಟ್ಟವರ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದು ಹಾಗೂ ಸದರಿ ಲೇಔಟ್ಗೆ ಮೂಲಭೂತ ಸೌಕರ್ಯ ಒದಗಿಸಿ ನಿವೇಶನಗಳನ್ನು ಬಿಡುಗಡೆಗೊಳಿಸಲು ಮಾನ್ಯ ಪೌರಾಡಳಿತ ಸಚಿವರನ್ನು ಶೂನ್ಯವೇಳೆಯಲ್ಲಿ ಪ್ರಸ್ತಾಪಿಸಲು ಬಯಸುತ್ತೇನೆ.
ಸಭಾನಾಯಕರು ಅದು ಅದರ ಅದರ ಹೇಳಿ.
ಸಭಾಪತಿಗಳೇ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಝೀರೋ ಅವರ್ಸ್ನಲ್ಲಿ ಪ್ರಶ್ನೆ ಕೇಳಿದ್ದಾರೆ. ನನಗೆ ಈಗ ಮಾಹಿತಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಯಾವುದು ಸೈಟ್ ಕೊಡಬೇಕಂದ್ರೂ ಆ ಎಲ್ಲ ರೂಲ್ಸ್ ಫಾಲೋ ಮಾಡಬೇಕಾಗ್ತದೆ. Basic needs, road, drain, light, U G D ಆ ಥರ. ಆದರೂ ಅಲ್ಲಿ ಬೇಸಿಕ್ ನೀಡ್ಸ್ ಯಾವುದೂ ಮಾಡಿಲ್ಲ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇದು ನಾನು ವೆರಿಫೈ ಮಾಡಿ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಫುಲ್ ಡೀಟೇಲ್ ಮಾಹಿತಿ ಕಲೆಕ್ಟ್ ಮಾಡಿ ನಾನು ಇಮಿಡಿಯೇಟ್ ಇದ್ರ ಮೇಲೆ ಏನು ಆ್ಯಕ್ಷನ್ ತೀರ್ಮಾನ ಮಾಡ್ತೀನಿ.
ಶಾಂತಾರಾಮ್ ಸಿದ್ದಿ.